ಬಾಗಲಕೋಟೆ ಜಿಲ್ಲೆ ವಿಶ್ವೇಶ್ವರಯ್ಯ ಕಟ್ಟಡ ಕಾರ್ಮಿಕರ ಯೂನಿಯನ್ ಹಾಗೂ ಸಂಘಟಿತ ಮತ್ತು ಅಸಂಘಟಿತ ಕೂಲಿಕಾರ್ಮಿಕರ ಸಂಘ ಹುನಗುಂದ ಘಟಕವತಿಯಿಂದ ಹಾಗೂ ಇಲಕಲ್ಲ ಕಟ್ಟಡ ಹಾಗೂ ಕಾರ್ಮಿಕರ ಪ್ರಧಾನ ಕಚೇರಿ ಮತ್ತು ಸದಸ್ಯರ ಗ್ರೂಪ್ ಬಲಕುಂದಿ ವತಿಯಿಂದ ದಿನಾಂಕ ಏಪ್ರಿಲ್ 25, 2025 ರಂದು ಅಪರಾಹ್ನ 12 ಗಂಟೆಯ ನೆತ್ತಿಸುಡುವ ಬಿಸಿಲಿನಲ್ಲಿ ಕಾರ್ಮಿಕರ ನಿರೀಕ್ಷರ ಕಚೇರಿ ಹುನಗುಂದದಿಂದ ನೈಜ ಕಾರ್ಮಿಕರಿಗೆ ಕೆಲಸದ ಸುರಕ್ಷಾ, ಆರ್ಪಿಎಲ್ ಕಿಟ್, ತರಬೇತಿ ಸೌಲಭ್ಯ ಹಾಗೂ ಕಳೆದ 15 ವರ್ಷಗಳಿಂದ ಸರ್ಕಾರದಿಂದ ಸಿಗುವ ಪ್ರತಿ ಸೌಲಭ್ಯಗಳ ಮಾಹಿತಿ ನೀಡದೆ ಅಕ್ರಮ ಭ್ರಷ್ಟಾಚಾರವೆಸಗಿ ಕೊಟ್ಟಿ ಕಾರ್ಮಿಕರಿಗೆ ಸೌಲಭ್ಯ ಕಲ್ಪಿಸಲಾಗುತ್ತಿದೆ ಎಂದು ಖಂಡಿಸಿ ಉಭಯ ತಾಲೂಕುಗಳ ನೂರಾರು ಕಾರ್ಮಿಕರಿಂದ ಹುನಗುಂದ ಪಟ್ಟಣದ ಕಾರ್ಮಿಕರ ನಿರೀಕ್ಷಕರ ಕಚೇರಿ ಪ್ರಾಂಗಣದಲ್ಲಿ ಪ್ರತಿಭಟಿಸಿದ ಘಟನೆ ಜರುಗಿತು. ಈ ಪ್ರತಿಭಟನೆ ಉದ್ದೇಶಿಸಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾದ ಹನುಮಂತಪ್ಪ ಕೌಜಗನೂರರು ಸೇರಿ ಇತರೆ ಕಾರ್ಮಿಕರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, 70 ವರ್ಷ ಮೀರಿದ ಮತ್ತು ಸಾಕಷ್ಟು ಜಮೀನುಳ್ಳ ಫಲಾನುಭವಿಗಳಿಗೆ ಹಾಗೂ ಸರಿಸುಮಾರು 12,000 ಬೋಗಸ್ ಕಾರ್ಮಿಕರಿಗೆ ಅಕ್ರಮ ಭ್ರಷ್ಟಾಚಾರವೆಸಗಿ ಸೇರ್ಪಡೆ ಮಾಡಲಾಗಿದೆ ಎಂದು ತಮ್ಮ ಗೋಳು ತೋಡಿಕೊಂಡರು. ನಂತರ ಸಂಘದಲ್ಲಿರುವ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಸೇರಿ ಸುಮಾರು 600ರಷ್ಟು ಕಾರ್ಮಿಕರು ಕಳೆದ 15 ವರ್ಷಗಳಿಂದ ನೋಂದಾಯಿತ ಕಾರ್ಮಿಕರಿದ್ದರೂ ಸಹ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಪಡೆಯುವಲ್ಲಿ ವಿಫಲರಾಗಿದ್ದೇವೆ ಎಂದರಲ್ಲದೆ, ಈಗ ಕಾರ್ಮಿಕಿಲಾಖೆಯಲ್ಲಿರುವ ಗುತ್ತಿಗೆ ಆಧಾರದ ಡಿಒ ಅಧಿಕಾರಿಯಾದ ಯಮನೂರು ಮೇಟಿ ಎಂಬುವರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಮಾಹಿತಿ ನೀಡುತ್ತಿಲ್ಲ. ಮತ್ತೊಂದೆಡೆ ಕಾರ್ಮಿಕರಿಗೆ ಸ್ಪಂದಿಸುವ ಹಾಗೂ ಗೌರವಿಸುವ ವ್ಯವಧಾನವೂ ಅವರಿಗೆ ಇಲ್ಲವಾಗಿದೆ. ಏತನ್ಮಧ್ಯೆ 280ರಿಂದ 300 ವರೆಗಿನ ನಕಲಿ ಕಾರ್ಮಿಕರಿಗೆ ದೆಹಲಿ ಮೂಲದ ಬಾವಸೂರ ಕಂಪನಿಯೆಂಬ ಸಂಸ್ಥೆಯೊಂದರಿಂದ ತರಬೇತಿ ನೀಡಿ ನೋಂದಾಯಿತ ಕಾರ್ಮಿಕರಲ್ಲದ ಮತ್ತು ನಕಲಿ ಫಲಾನುಭವಿಗಳಿಗೆ ಕಳಪೆ ಮಟ್ಟದ ಆರ್ಪಿಎಲ್ ಕಿಟ್ ವಿತರಣೆ ಮಾಡಿ ಸಾಕಷ್ಟು ಅಕ್ರಮ ಮತ್ತು ಭ್ರಷ್ಟಾಚಾರವೆಸಗಿದ್ದಾರೆಂದು ಹಿಡಿಶಾಪ ಹಾಕಿ ತಮ್ಮಾಕ್ರೋಶ ಹೊರಹಾಕಿದರು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಬಗೆದಷ್ಟು ಆಳವಾದ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ತೆರೆದಿಟ್ಟರು. ನಂತರ ವೀರೇಶ ಎಂಬುವರ ಸಾರಥ್ಯದಲ್ಲಿನ ಬಾವೂಸೂರ ಪ್ರೈವೇಟ್ ಎನ್ಜಿಒ ಕಂಪನಿಯು ಇಡೀ ಬಾಗಲಕೋಟೆ ಜಿಲ್ಲೆಯ ಕಾರ್ಮಿಕರಿಗೆ ತರಬೇತಿ ಮತ್ತು ಕೆಲಸ ನಿರ್ವಹಣೆಯಲ್ಲಿ ಸುರಕ್ಷತೆಗೆಂದು ಅಳವಡಿಸಿಕೊಳ್ಳುವ ಸಾಮಗ್ರಿ ಮತ್ತು ವಸ್ತುಗಳುಳ್ಳ ಆರ್ಪಿಎಲ್ ಕಿಟ್ ವಿತರಣೆ ಮಾಡುವ ಗುತ್ತಿಗೆಯನ್ನು ಪಡೆದಿದೆ. ಆದರೆ ಮಾಧ್ಯಮ ಪ್ರತಿನಿಧಿಗಳು ತರಬೇತಿ, ಪ್ರಮಾಣಪತ್ರ ಮತ್ತು ಆರ್ಪಿಎಲ್ ಕಿಟ್ ವಿತರಣೆಯ ಸರ್ಕಾರದಿಂದ ಮಂಜೂರಾದ ಅನುದಾನ ಬಗ್ಗೆ ಕೇಳಿದರೆ ಕಾರ್ಮಿಕ ಡಿಒ ಅಧಿಕಾರಿ ತಮಗೆ ಗೊತ್ತಿಲ್ಲೆಂದು ಕಂಪನಿಗೆ ಕೇಳಿ ಎನ್ನುತ್ತಾರೆ. ಕಂಪನಿ ಮ್ಯಾನೇಜರ ಸಂತೋಷರಿಗೆ ಕೇಳಿದರೆ ಅಸ್ಪಷ್ಟ ಮಾಹಿತಿ ನೀಡಿ ಅನುದಾನ ಬಗ್ಗೆ ಕಂಪನಿ ಮುಖ್ಯಸ್ಥರಾದ ವೀರೇಶರಿಗೊತ್ತೆಂದರು. ಅವರೇ ದೂರವಾಣಿ ಕರೆ ಮಾಡಿ ಅವರೊಂದಿಗೆ ಮಾತನಾಡಿಸಿದರೆ ನೀವು ಯಾವ ಸೀಮೆಯ ವರದಿಗಾರೆಂದು ಗದರಿಸಿ ಯಾಮಾರಿಸುವ ಹೇಳಿಕೆ ಅವರದಾಗಿದೆ.
ಹಾಗಾಗಿ ಇಲ್ಲಿ ಅಧಿಕಾರಿ ಮತ್ತು ಕಂಪನಿಗಳಿಬ್ಬರು ತದ್ದವಿರುದ್ಧ ಹೇಳಿಕೆ ನೀಡುವುದನ್ನು ಗಮನಿಸಿದರೆ ಕಾರ್ಮಿಕ ಇಲಾಖೆ ಮತ್ತು ಬಾವೂಸೂರ ಕಂಪನಿಯು ಇಡೀ ಯೋಜನೆಯಲ್ಲಿಯೇ ಭಾರಿ ಗೋಲಮಾಲ್ ಅವ್ಯವಹಾರ ನಡೆಸಿರುವ ಅನುಮಾನ ಮತ್ತು ಸಂಶಯಗೆಡೆ ಮಾಡಿಕೊಡುತ್ತದೆ. ಹಾಗಾಗಿ ಸರಕಾರವು ಗಂಭೀರವಾದ ಅಕ್ರಮ ಪ್ರಕರಣೆಂದು ಪರಿಗಣಿಸಿ ಕಂಪನಿ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಕೋಟಿ ಕೋಟಿ ಲೆಕ್ಕವೆಚ್ಚದಲ್ಲಿ ಸದ್ಬಳಕೆಯಾಗದೆ ಅಕ್ರಮ ಮತ್ತು ಅವ್ಯವಹಾರವೆಸಗಿದ್ದನ್ನು ವಸೂಲಿಗೆ ಕ್ರಮ ಕೈಗೊಳ್ಳಬೇಕೆಂಬುವುದೇ ಸಮಸ್ಯೆಯ ಆಳ ಅಗಲವು ಎತ್ತಿ ತೋರಿಸುತ್ತದೆ. ನಂತರ ಕಾರ್ಮಿಕರು 2021ರಿಂದ 22ನೇ ಸಾಲಿನಲ್ಲಿ ಕಂಪ್ಯೂಟರ್ ಟ್ಯಾಬ್ ಮತ್ತು ಕಾರ್ಮಿಕರ ಶೈಕ್ಷಣಿಕ ಸೌಲಭ್ಯ ಹಾಗೂ ಕಾರ್ಮಿಕ ಇಲಾಖೆಗೆ ಶಾಶ್ವತಿವರೆಗೂ ಅಧಿಕಾರಿಗಳ ವ್ಯವಸ್ಥೆ ಇರದೇ ಇರುವುದನ್ನು ಸೇರಿ ಸಾಲು ಸಾಲು ಭ್ರಷ್ಟಾಚಾರದ ಸಮಸ್ಯೆ ಸರಮಾಲೆಗಳನ್ನು ಬಿಚ್ಚಿಟ್ಟರು. ಈ ಒಂದು ಪ್ರತಿಭಟನೆಯಲ್ಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳಾದ ಚಂದಪ್ಪ ಚೆಲುವಾದಿ, ಬಸವರಾಜ ಹೊಸೂರ, ಮುದಿಯಪ್ಪ ಮೂಲಿಮನಿ ಹಾಗೂ ಇಳಕಲ್ಲ ತಾಲೂಕಿನ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಮೌನೇಶ್ ಬಡಿಗೇರ, ಪದಾಧಿಕಾರಿಗಳಾದ ವೀರೇಶ ಕನಸಾವಿ, ಸಂತೋಷ ಬಡಿಗೇರ, ನಾಗರಾಜಯುಗಾಡಿ ಸೇರಿದಂತೆ ನೂರಾರು ಸಂಖ್ಯೆಯ ಪುರುಷ ಮತ್ತು ಮಹಿಳಾ ಕಾರ್ಮಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಹುನಗುಂದಾಗ ನಿಜವಾದ ಕಾರ್ಮಿಕರಿಗೆ ಈ ಕಿಟ್ಗಳನ್ನು ಕೊಡಕತ್ತಾರೆ.
ಹಾಂ ಹಾಂ ಹಾಂ
ನಿಜವಾದ ಕಾರ್ಮಿಕರು ಅಲ್ಲ, ಈಗ ಎಲ್ಲರೂ ಬಂದಂತಾರು ಹೊಲ ಮನೆ ಕೆಲಸ ಮಾಡೋರು. ನಿಜವಾದ ಕಾರ್ಮಿಕರಿಗೆ ಒಟ್ಟ ಈ ಸಂಘ ಯೂನಿಯನ್ ಸಂಘಕ್ಕೆ, ಕಾರ್ಮಿಕರ ಯೂನಿಯನ್ ಸಂಘ ಐತಲ್ಲ ನಮ್ಮ ಹುನಗುಂದ ತಾಲೂಕುದ್ರಿ, ಇವ್ರಿಗೇನು ಮಾಹಿತಿಗಳನ್ನು ಕೊಟ್ಟಿಲ್ಲ ಇವರು.
ಹಾಂ ಹಾಂ
ತಾಲೂಕಾ ಕಾರ್ಮಿಕರ ಆಫೀಸ್ನ್ಯಾವ ಅವ ಒಟ್ಟ ಬರಂಗಿಲ್ಲ.
ನಮಗೆ ಬೇಕಾಬಿಟ್ಟಿ ಆಗಿ
ಅವ್ರ ಮನ್ಸಿಗೆ ತಿಳಿದಂಗೆ ಯಾರಿಗೆ ಬೇಕು ಅವ್ರಿಗೆ ಕಿಟ್ಗಳನ್ನು ಕೊಡಕತ್ತಾರ, ಸರ್ಟಿಫಿಕೇಟ್ ಕೊಡಕತ್ತಾರ. ನಿಜವಾದ ಕಾರ್ಮಿಕರಿಗೆ ಇಲ್ಲ. ಏಜ್ ಲಿಮಿಟ್ ಐತ್ರಿ ಅಂತ ಒಬ್ರಂಗ ಬಂದು ಹೇಳಿದ್ರು, 18ರಿಂದ 45 ಅಂತ ಹೇಳಿ. ಈಗ ಇವತ್ತು ನೋಡಿದ್ರೆ ಅವ್ರ ಹೆಸರು 70 ವಯಸ್ಸು ಆಧಾರ ತನನು ಬಂದು ಪಾಳ್ಯಾಕ್ ನಿಂತು ಸರ್ಟಿಫಿಕೇಟ್ ಕಿಟ್ ತಗೊಳಕತ್ತಾರ. ಅವರು ನಮ್ಮ ತಾಲೂಕಿನಾಗ ಎಲ್ಲಿ ದಗದ ಮಾಡ್ತಾರ ಅನ್ನೋದು ನಾವು ಎಲ್ಲಿ ನೋಡಿಲ್ಲ ಅವ್ರನ್ನ. ಹಿಂಗಾಗಿ ಇದ್ರ ಒಳಗ ಅವ್ಯವಹಾರ ನಡೆಯಕತ್ತೈತಿ ಈ ಆಫೀಸ್ನ್ಯಾಗ, ತಾಲೂಕಾ ಕಾರ್ಮಿಕರ ಆಫೀಸ್ನ್ಯಾಗ. ಅದ್ರ ಮೇಲ್ ಅಧಿಕಾರಿಗಳು ಇದಕ್ಕ ಸರಿಯಾಗಿ ಕ್ರಮ ತಗೋಬೇಕಂತೇಳಿ ನಮ್ಮ ಬೇಡಿಕೆ.
ಅಲ್ರಿ, ಎದ್ರ ಕೆಟ್ಟು ವಿತರಣೆ ಮಾಡಕತ್ತಾರ?
ಇದು ಏನೋ ಟ್ರೈನಿಂಗ್ ಕೊಟ್ಟಿದ್ರಂತ್ರಿ RPL.
RPL kit, RPL kit sir, RPL kit.
RPL ಯಾವಾಗ ಬಂದವ್ರಿ ಅವು?
ಇದು ಬಂದು ಸುಮಾರು ಒಂದು ಡಿಸೆಂಬರ್ ಒಳಗೆ ಇದು ಟ್ರೈನಿಂಗ್ ಆಯ್ತು ಸರ್.
ಈಗ ಒಂದ್
ಹಾಂ,
ಡಿಸೆಂಬರ್ ಒಳಗೆ ಟ್ರೈನಿಂಗ್ ಐತಿ. ಈಗ ವಿತರಣೆ ಮಾಡಕತ್ತಾರ ಸರ್ಟಿಫಿಕೇಟ್.
ಅಲ್ರಿ, ಎಷ್ಟು
ನಮ್ಮ ಸಂಘಕ್ಕೆ ಯಾವ್ದು ಮಾಹಿತಿ ಕೊಟ್ಟಿಲ್ಲ ಇವರು ತಾಲೂಕಾ
ಸಂಘಕ್ಕೆ ಮಾಹಿತಿ ಯಾವುದು ತಿಳಿಸಿಲ್ಲ.
ಅಲ್ಲ, ಈಗ ತರಬೇತಿ ಎಷ್ಟು ಜನಕ್ಕೆ ಕೊಟ್ಟಿದ್ರಿ ಇದನ್ನ?
ಆಫೀಸರ್ಗಳು. ಅವರು 250 ಮಂದಿ ಕೊಟ್ಟಿನಿ ಅಂತ ಹೇಳ್ತಾರ್ರಿ.
ಹಾಂ
ಇವರು ನಮಗೆ ಲಿಸ್ಟ್ ತೋರ್ಸ್ರಿ, ಎಲ್ಲಿ ಕೊಟ್ರಿ ಟ್ರೈನಿಂಗು ಯಾವಾಗ ಅಂತ ಹೇಳಿದ್ರೆ ಅವು ಏನಿಲ್ಲ, ಅವ್ರಿಗೆ ಗೊತ್ತೈತಿ. ಅಲ್ಲೆಲ್ಲ ಲಿಸ್ಟ್ ಬರ್ಸ್ಕೊಂಡ್ವಿ, ಸಹಿ ತಗೊಂಡಿದ್ ರಿಜಿಸ್ಟ್ರೇಷನ್ ತೋರ್ಸಪ್ಪ, ರಿಜಿಸ್ಟರ್ ಒಳಗೆ ಸಹಿ ತಗೊಂಡಿರ್ತಿರಲ್ಲ ಟ್ರೈನಿಂಗ್ ಬಂದವರು, NGO ಪ್ರಕಾರ ಏನೋ ಮಾಡಾಕತ್ತೀವಿ ನಾವು ಅಂತ ಹೇಳಿದ್ರಿ.
NGO ಪ್ರಕಾರ
ಹಾಂ
ನೀವು NGOದಾರ ಮಾಡ್ರಿ, ಡಿಪಾರ್ಟ್ಮೆಂಟ್ನಾರ ಮಾಡ್ರಿ, ಅದು ನಮಗೆ ಗೊತ್ತಿಲ್ಲ.
ಹಾಂ NGO ಯಾವ್ದು ರೀ ಅದು?
ನೀವು ಯಾರ್ಯಾರು ಇದು NGO ಯಾವ್ದ್ರಿ ಅದು?
NGO ಅಂತ ಅಂದ್ರೆ NGO ಯಾರು ಎಲ್ಲದಾರ NGO?
NGOದಾರ ಇಲ್ಲೇ ಅದಾರ್ರಿ ಅವರು. ಯಾವ್ದ NGO ಅಂತ ಹೇಳಿದ್ರಿ ಅವರು, ಇಲ್ಕಲಾರ ಅವ್ರು.
ಒಟ್ಟು NGO ಅಂದ್ರೆ NGO ಕಡೆಯಿಂದ ನಾವು ತಿಳ್ಸಕತ್ತೀವ್ರಿ ಅಂತಂದ್ ಲೇಬರ್ ಇನ್ಸ್ಪೆಕ್ಟರ್ ನಮ್ಗೆ ಫೋನಿನ ದೂರ ಮುಖಾಂತರ
ಯಾರು ಅಧಿಕಾರಿ ಯಾರು ರೀ ಅವರು?
ಅಧಿಕಾರಿ ಮೇಟಿ ಅಲ್ರಿ, ತಾಲೂಕು ಆಫೀಸರ್ ಯಾರು ಅವ್ರ ಸರ್ನೇಮ ಗೊತ್ತಿಲ್ರಿ ನಮಗ.
ಮೆಟಲ್ ರೀ.
ಹಾಂ,
ಇಲ್ಲೇ ಮೇಟಿ ಅಂತ ಅದಾನ ಇಲ್ಲಿ.
ರಾಕೇಶ್ ರಾಕೇಶ್ ರಾಕೇಶ್
ರಾಕೇಶ್ ಅಂತ ಹೇಳಿ.
ಮೇಟಿ ಅಂತ ಹೇಳಿ ಅದಾನ ಇನ್ಸ್ಪೆಕ್ಟರ್
ಕರಿಬೇಕು ಅವ್ನ.
ಮುಖ್ಯ ಅಧಿಕಾರಿಗಳು ಯಾರು ಬರೋದಿಲ್ಲ, ಅವನ ಪರವಾಗಿ ಮೇಟಿಯವರು
ಅವ್ರದ ಇದೆ ಎಲ್ಲ.
ಕಾರ್ಮಿಕ ಆಫೀಸ್ನಾಗ ಇಲ್ಲ ಇಲ್ಲ ಅವ್ರು ಯಾರು
ಮಾಡೋದಿಲ್ಲ.
ರಾಕೇಶ್
ಹಾಂ,
ಎಲ್ಲ ಮಾಡೋರ ಮೇಟಿ ಸರ್.
ಹೌದಾ?
ನಮ್
ನಮಗ ಅವ್ರ
ಅವ್ರು ಸರಿಯಾಗಿ ಸೂಕ್ತ
ಸರಿಯಾಗಿ ಸೂಕ್ತ ದಾಖಲೆ ಇದಾವ ಏನೋ ಗೊತ್ತಿಲ್ಲ ನಮಗ.
ಹಾಂ,
ಮಾಹಿತಿ ಕೊಡಲ್ರಿ.
ಕಾರ್ಮಿಕ ಬಂದ್ ಮಂದಿ ಕೂಡ ಬಂದ್ ನೋಡಿ ನಾವ್ ಇಲ್ಲಿ.
ನಿಜವಾದ ಕಾರ್ಮಿಕರಿಗೆ ಮಾಹಿತಿ ಕೊಡಲಿಲ್ಲ ಸರಿಯಾಗಿ ಆಫೀಸಲ್ಲಿ.
ಮಾಹಿತಿ ಕೊಡಂಗಿಲ್ಲ. ಮಾಹಿತಿ ಇರದೇ ಇದ್ದಕ್ಕ ಇದು ಸರಿಯಾಗಿ
ಮಾಹಿತಿ ಕೊಡೋದಿಲ್ಲ.
ಸರಿಯಾಗಿ ಮಾಹಿತಿ ಕೊಡಲ್ರಿ ನಿಜವಾದ ಕಾರ್ಮಿಕರು ಬಂದ್ರ.
ಏನಿಲ್ರಿ ಬಂದರಿಗೆ ಅವರು ಏನಾರ ನಮ್ಗೆ ಬಂದಿಲ್ಲಪ್ಪ ಅಂತಂತಂದ್ರ ಏ ನಿನ್ಗೇನ್ ಬೇಕು, ಏ ನೀ ಯಾವ್ದನ ಅಂತಂದು ಕೇಳ್ತಾನವ. ಮೊನ್ನೆ ನನ್ಗ ಅಂದನ,
ನಿಜವಾದ ಕಾರ್ಮಿಕರು ಬಂದ್ರ ಅವ್ರ ಅಮಾಯಕರು ಇರ್ತಾರ, ಓದಕ ಬರ್ಯಾಕ ಬರಲ್ರಿ ಇಲ್ಲ.
ಹಾಂ,
ಅಂತಾರ ಕಾರ್ಮಿಕರು ಇರ್ತಾರ.
ಸರ್ ಬೋರ್ಡ್ ಹಾಕಿನಿ ಅಂತೇಳಿ ಹೇಳ್ತಾನ.
ಎಲ್ಲ ಓದಕ ಬರ್ಯಾಕ ಬಂದ್ರ ಯಾರ ಕಾರ್ಮಿಕರು ಇರ್ತಾರ?
ಈಗ ಏನೇನು ಕೇಳ್ಕೊಂಡ್ರಿ ನೀವು ಅವ್ರಿಗೆ? ಇವ್ರು ಬಂದ ಅಧಿಕಾರಿಗಳು?
ನಮ್ಗೆ ಏನೋ ಬಂದ್ರು ಏನೋ ಕೊಟ್ಟಿಲ್ರಿ ಅವ ರೊಕ್ಕ.
ಹ್ಞೂ, ಅಲ್ಲ, ಈಗ ನಿಮ್ಗೆ ಬರುವಂಥದ್ದು ಏನನ್ನು ಇಲ್ಲಿ ಸೌಲಭ್ಯ ಅದು, ಯಾವ್ಯಾವ ಸೌಲಭ್ಯಗಳನ್ನು ಕೇಳಿರಿ
ನಾವು 30ರಿಂದ
ಈಗ
ನೀವು?
35ನೇ ವರ್ಷ ಕೂಲಿ ಕಾರ್ಮಿಕರು ಪಕ್ಕ ಇದ್ದು ಕಾರ್ಡ್ ಇದ್ದು 10ರಿಂದ 15 ವರ್ಷದಿಂದ ಕಾರ್ಡ್ ಅದ.
ಕಾರ್ಮಿಕರ ಮಕ್ಕಳಿಗೆ
ನಮ್ಮ ಮೂಲತಃ ನಮ್ಗೆ ಏನೂ ಇಲ್ಲ, ಯಾವ್ಯಾಗೂ ಕೊಡಂಗಿಲ್ಲ.
ಏನಿಲ್ಲ,
35ರಿಂದ 40 ವರ್ಷ ಆಗ್ತದ ಮೂಲ ದಂಧೆ ಮಾಡೋರು.
ಯಾವುದೋ ಸೌಲಭ್ಯ ತಗೊಂಡಿಲ್ಲ.
ಏನು ತಗೊಂಡಿಲ್ಲ.
ಏನು ಕೊಡಲ್ರಿ ಸರ್, ಏನು ಕೊಡಲ್ರಿ
ಶಿಕ್ಷಣದ್ದು
ಕೂಲಿ ಕಾರ್ಮಿಕರ
ಇನ್ನೋರ್ಗೆ.
ಲಾಕ್ಡೌನ್ದಾಗ 4,000 5,000 ಜಮಾ ಅದು ಹುಟ್ರಿಗೆ.
ಹೆಸರಿಗೆ ಅಷ್ಟೇ.
ಹಾಂ,
ಬರೀ ಏನ್ ಅಂಗಡಿ ಕಾರಿಗೆ ಅದು ಏನ ಹೊಲ ಮನೆಗೆ ಇದ ಹಾಕಾರಲ್ಲ, ನಮ್ಗೆ ಏನಿಲ್ಲ, ಅವ್ರಿಗೆ ಜಮಾ ಆಗ್ಯಾವ್ರ ಊಟ.
ಕಟ್ಟಡ ಕಾರ್ಮಿಕರಂತ ತಗೊಳೋದು ಕೊಡೋದು ಮಾತ್ರ ಸಿಟ್ಟು ಬೇಕಾಬಿಟ್ಟಿ ಹಾಕಿ ಕೊಡೋದು.
ನಿಜವಾದ ಕಾರ್ಮಿಕರಿಗೆ ಸೌಲಭ್ಯ ಇಲ್ಲ.
ಏನಿಲ್ಲ, ಏನಿಲ್ಲ,
ಸರಿಯಾಗಿ ದುಡ್ಕಲ್ಲ ಸರ್, ನೇರವಾಗಿ ದುಡ್ಕೋದಿಲ್ಲ.
ಅಲ್ಲ, ನಿಮ್ಗೆ ಎಷ್ಟು ಮಂದಿ ಇದ್ರಾಗ ಕೊಟ್ಟಿ ಕಾರ್ಮಿಕರು ಅದಾರ ಅನ್ನೋದು ಇದು ಐತಿ
ಏನ್
ಬಾಳ ಜನ ಅದಾರ್ರಿ.
ನಿಮ್ಗೆ?
ಹಾ ಭಾಳ ಜನ ಅದಾರ.
ನಿಜವಾದ ಕಾರ್ಮಿಕರಿಗೆ ಅಲ್ದೇ ಇರೋರಿಗೆ ಕಾರ್ಡ್ ಮಾಡಿ ಕೊಡ್ತಾರ, ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಮಾಡಿ ಕೊಡಲ್ತಾ ಇಲ್ಲ.
ಹಾ 500 ರೂಪಾಯಿ 1000 ರೂಪಾಯಿ ಕೊಟ್ರಪ್ಪ ಅಂದ್ರೆ ಕಾರ್ಡ್ ಮಾಡಿ ಕೊಟ್ಟು ಬಿಡೋದು.
ಸರ ಹುನಗುಂದಾಗ್ರಿ, ಹುನಗುಂದಾಗ 300-400 ಜನ ಅದೀವಿ ನಾವು.
ಹಾಂ
500 ಇಡ್ರಿ ನೀವು, ಉಳ್ಕೆದೆಲ್ಲ ಕೊಟ್ಟಿ 12,000 ಜನ ಅಂತ. 12,000 ಜನ ಇಲ್ರಿ ನಾವು. ಭಾಳ 300 ಮಂದಿ ಗೊಂಡೇರು, ಒಂದು 300 ಮಂದಿ ಬಾರ್ ಬಿಲ್ಡಿಂಗ್
ಕುಡಿಯೋರು ಒಂದು
ಕಾರ್ಪೆಂಟರ್
ಎಲ್ಲರೂ ಸೇರ್ಸ್ಯಾರಿ. ಅದ್ರಾಗ ಕಾರ್ಪೆಂಟ್ರ್ ಆತು, ಪೇಂಟರ್ ಆತು, ವೆಲ್ಡರ್ ಆತು, ಎಲ್ಲರೂ ಸೇರ್ಸಿದ್ರ ನಾವು 600 ಮಂದಿ ಇಲ್ಲ.
ಏನ್ ನಮ್ಗೆ ಏನು ಬಂದಿಲ್ಲ.
ಹಾಂ,
12,000 ಜನ ಎಲ್ಲಿಂದ ಬಂದ್ರಿ?
ಇಳಕಲ್ ಹುನಗುಂದ ಸೇರಿದ್ರು
ಇಲ್ಲಿ ಇದು ಹುನಗುಂದ ಅಷ್ಟೇ ಏನು ಇದು?
ಹಾ ಹುನಗುಂದಾಗ
ಏನು ಬೇರೆ?
ಹುನಗುಂದ ಇಳಕಲ್ ಅಂತ ಹೇಳ್ತಾರ್ರಿ ಅವರು.
ಒಂದು ತಾಲೂಕಿಗೆ ಇದು ಒಂದು ಆಫೀಸ್,
ತಾಲೂಕಿಗೆ 12,000 ಜನ ಮಾಡ್ರಿ ನಾವು.
ಇದೊಂದು ಆಫೀಸ್ನ್ಯಾಗ ಅಂತ ಹೇಳ್ತಾರ್ರಿ ಅವರು.
ಬಾಗಲಕೋಟೆ ಡಿಸ್ಟಿಕ್ ಒಳಗ
12,000.
ನಿಜವಾದ ಕಾರ್ಮಿಕರಿಗೆ ಲಿಮಿಟ್ ಹೇಳ್ತಾರ್ರಿ, 18ರಿಂದ 42 ವಯಸ್ಸು, 65ರಿಂದ 70 ವಯಸ್ಸು ಮುದುಕರು ಬಂದ್ ಕೇಸ್ ತೊಗೊಂಡ್ ಹೊಂಟಾರ್ರಿ ಇಲ್ಲಿ ಸೌಲಭ್ಯ.
ತಾಲೂಕಿಗೆ ಇದು ಒಂದು ಆಫೀಸರ್ ಮೇನ್. ಇನ್ನೊಂದ್ ಸರ್ ಇಲ್ಕಲ್ಲಾಗ ಆಫೀಸ್ ಮಾಡ್ಯಾರ, ಅದು ಸರಿಯಾಗಿ ದಿನನಿತ್ಯದ ಓಪನ್ ಮಾಡ್ತಾ ಇಲ್ಲ ಅವ್ರು.
ಹಾಂ, ಮಾಡ್ತಾ ಇಲ್ಲ.
ಹಾ, ಮಾಡ್ತಾ ಇಲ್ಲ.
ಆಡಳಿತ ಮಾಡಂತ ಆಫೀಸರ್ ಬರಲ್ರಿ ಇಲ್ಲಿ. ಮೇಟಿ ಅಂತ ಮೇಟಿನ ಒಣಗಾರಿ ಇದಕ್ಕ
ಹಾ ಅವನಾರೇ,
ಹೌದ್ ಸರ್, ಬರೋಬ್ಬರಿ ಸರ್, ಇದು ಮಾತ್ರ ಖಂಡಿತವಾಗಿ.
ಏನದ ಮೇಟಿನ ಮೇಟಿ ಬಿಟ್ಟು ಮತ್ತೆ ಯಾರು ಇಲ್ರಿ. ಏನಿದ್ರೆ ಮೇಟಿನ ತೆಗಿಬೇಕು, ಬದ್ಲಿ ಅನ್ಕೋತ ಕುಂದ್ರಸ್ಬೇಕು. ಆಫೀಸರ್ ನೋಡ್ಬೇಕು ನಾವು.
ಎಸ್ ಎಸ್, ಇದೆ ಬರೋಬ್ಬರಿ ಸರ್, ಇದು ಮಾತ್ರ
ಹಾ ಅವ್ನ್ ತೆಗ್ದ್ ಹಾಕ್ಬೇಕು.
ಹ್ಞೂ ಹ್ಞೂ,
ಅವ ಏನು ಮಾತಾಡಂತ ಮಾತನ ಸಹನ ಇಲ್ಲ, ಸಹನ್ ಗುಣನ ಇಲ್ಲ,
ಮುಟ್ಬೇಕು ಸರ್ ಅದು.
ರೆಸ್ಪೆಕ್ಟ್ ಇಲ್ರಿ. ಏನ ಕೊಟ್ಟಿಯ ನಡಿ
ರೆಸ್ಪೆಕ್ಟ್ ಇಲ್ಲ. ಏ ಏನ ತಗೊಂಡ್ಯಾ ಬಿಟ್ಟ್ಯಾ, ಹಾ ನಡಿ, ಇದ ಅವ್ನ್ ತೆಗ್ದ್ ಹಾಕ್ಬೇಕು.
ಈ ರೀತಿ ಮಾತಾಡ್ದಾರೆ
ಸರ.
ಹೌದ್ ಸರ್, ಇದೇ ರೀತಿ
ಈಗ.
ಒಂದ್ ನಿಮಿಷ,
ಮಾತಾಡ್ತಾರೆ.
ಅಲ್ಲ, ನೀವು
ಒಂದ್ ನಿಮಿಷ ರೀ ಸರ. ನಾವ್ ಸರ ಒಂದ್ ನಿಮಿಷ, ನಾವ್ ಏನಾರ ಸೌಲಭ್ಯ ಬಂದ್ ಕೇಸ್ ಕೇಳ್ಬೇಕಪ್ಪ, ಅರ್ಜಿ ಹಾಕೇನ ಇಲ್ಲ ಹಾಕಿಲ್ಲ.
ಹಾ ಬದ್ಲಿಯವರಿಗೆ ರೊಕ್ಕ
ಮತ್ತೆ ಯಾಕೆ ನಮ್ಮ ಮಾಹಿತಿ ಕೊಳ್ಳಿಲ್ರಿ? ಏ ಮಾಹಿತಿ ಯಾಕೆ ಕೊಡ್ಲಿಲ್ಲ? ಬೋರ್ಡ್ ಹಚ್ಚಿಲ್ಲ. ನಾವು ಸಾಲಿ ಕತ್ತಿದ್ದಪ್ಪ, ನಾವೇ ಗೊಂಡಿ ಕೆಲಸ ಮಾಡ್ತಿದ್ವಿ ರೀ, ನೌಕರಿ ಮಾಡ್ತಿದ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಜಪಟ್ಟಿದ್ದಲ್ಲೇ ನಾವು ಮಾಹಿತಿ ಕೊಡ್ರಿ ಅಂತ ಹೇಳ್ತೀವಲ್ಲ. ನಾವು ಸಾಲಿ ಕಲ್ತು ನೌಕರಿ ಮಾಡ್ತಿದ್ವಿ ನಾವು.
ಇದು ಈ ಸಮಸ್ಯೆ ಬಗ್ಗೆ ಯಾರಿಗಾರು ಹೇಳಿರಿ ನೀವು ಅವರ ಮೇಲಾಧಿಕಾರಿಗಳಿಗೆ?
ಈಗ 2 ವರ್ಷದಿಂದ ಹೇಳಕ್ ಮೇಲಧಿಕಾರಿ ಯಾರು ಅನ್ನೋದು ಗೊತ್ತಿಲ್ಲ ನಮ್ಗ.
ಭೇಟಿನಾಗಿಲ್ಲ ಅವ್ರ ಅಧಿಕಾರಿಗಳಿಗೆ ಯಾರು
ಹೇಳಕತ್ತೀವಿ, ನಮಗೆ ಇಲ್ಲಿ ಅಧಿಕಾರಿಗಳ
ಯಾರು ಮೇಟಿ, ಯಾರು ಮೇಟಿ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ರಿ.
ನಿಮ್ಗೆ ಯಾರು ಅನ್ನೋದು ಗೊತ್ತಿಲ್ಲ.
ಅವ್ರ ಮಗನ ನೋಡಿಲ್ಲ.
ಮಕ್ಕಳ ನೋಡಿಲ್ಲ ಯಾರನ್ನ ನಾವು.
ಗೊತ್ತಿಲ್ಲ.
ಈಗ ಇನ್ನ ಈಗ ರಮೇಶ್ ಅಂತ ಯಾರ ಅಂದ್ರಲ್ಲ, ರಮೇಶ್ ಅಂತ ಯಾರಾದ್ರ ಅಧಿಕಾರಿಗಳು ಅಂತ ಹೇಳಿದ್ರಲ್ಲ,
ಮೇಟಿನ್ ಅವನ ಸಾಹೇಬ್ ಅಂತ ಅವ ಮಾಡೋದ್ರಿ ದಿನಗೂಲಿ ಪಗಾರದಂಗ.
ಈಗ ಒಂದ್ ವರ್ಷ ಆಯ್ತು ಸರ್.
ನಂಬರ್ ಐತೇನೋ ಅವ್ರದ್ದು? ದೂರವಾಣಿ ಕರೆ ಸಂಖ್ಯೆ ಐತ್ರ ಅದ್ರ?
ಸರ್, ದೂರ ನಂಬರ್ ಐತ್ರಿ ಸರ್.
ದೂರವಾಣಿ ನಂಬರ್ ಐತೇನೋ ಅವ್ರದ್ದು? ಐತಾ?
ಕೊಟ್ರ ಡಿವೋರ್ ಸರ್.
ಹಾಂ, ಇವರ ಡಿವೋ
ಕಾರ್ಮಿಕರ ಇಲಾಖೆ
ಆಫೀಸ್ ನೀಡಿದೆಲ್ಲ ಇವ್ರಿಂದ ಈಗ.
300 ತಗೊಂಡಿದ್ರಿ ಅವರು.
ಎಷ್ಟು ರೀ?
300 ಜನಕ್ಕೆ. ಅವರ ನೇರವಾಗಿ ತಗೊಂಡರ್ರಿ. ನಾವ್ ಇಲ್ಲಿ ಆಫೀಸ್ಲಿಂದ ತಗೊಂಡಿಲ್ಲ ಅವು. ಇವ್ರ ಯೂನಿಯನ್ ಬೇಕಾದ್ರೆ ಪರ್ಸನ್ ನೀವು ಇಟ್ರಲ್ರಿ ಅವ್ರಿಗೆ ಪ್ರತಿಯೊಂದು. ನೀವು
ನಮಗೆ ಮೆಸೇಜ್ ಯೂನಿಯನ್ ಇದರಿಂದ NGO ಕಡೆಯಿಂದ ಬಂದಿಲ್ಲ ಸರ್.
ಅಲ್ರಿ, ನೀವು ಒಂದು ನಿಮಿಷ, ಯಾವ NGO ಈಗ ನಿಮ್ಗೆ ಇದು ತೊಗೊಂಡಿದ್ದೀವಿ, ಇವ್ರಿಗೆ ಇದು ತರಬೇತಿ ಕೊಡೋದು, ಕಿಟ್ ವಿತರಣೆ ಮಾಡೋದು ಅಂತ ಯಾವ್ದು ಈಗ ತೊಗೊಂಡಿದ್ದದು? NGO ಹೆಸರು ಏನ್ರಿ?
ಲೆವೆಲ್ ಯೂನಿಯನ್ ಐತ್ರಿ ಅದು.
ಅದು ಹೆಸರು ಇಲ್ಲ ಏನ್ರಿ ಅದಕ್ಕೆ?
ಅದು BCL ಅಂತ ಐತ್ರಿ.
BCL ಯಾರು ಯಾರು NGO ಅವ್ರು ಯಾರು ಅದಾರ?
ಅದನ್ನಲ್ಲ ಕರ್ರಿ, ಇಲ್ಲಿ ಮಂಜು ಅದನ್ನಲ್ಲ ಕರ್ರಿ.
ಸಂಬಂಧಪಟ್ಟ
ನಂಬರ್ ಐತಲ್ರಿ, ಹಚ್ಚ್ರಿ.
NGOದಿಂದ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡೈತಿ ಕಾರ್ಮಿಕರಿಗೆ ಅದ್ರ ಬಗ್ಗೆ?
ಈಗ ಒಂದ್ ದಿವಸ ಇವ್ರಿಗೆ ಟ್ರೈನಿಂಗ್ ಕೊಟ್ಟತ್ರಿ ಅವ್ರಿಗೆ.
ಯಾವ್ದ್ರ ಟ್ರೈನಿಂಗ್ ಕೊಟ್ಟಿದ್ರಿ
ಇವ್ರಿಗೆ? ಅದು ಟೂಲ್ ಕಿಟ್ ಹೆಂಗೆ ಯೂಸ್ ಮಾಡ್ಕೋಬೇಕು.
ಎದ್ರ ಟೂಲ್ ರೀ ಅವು?
ಅವು ಎಲ್ಲಿ ಒಂದ್ ಎರಡು
ಅಂದ್ರೆ ಕೆಲಸದಾಗ ಕೆಲಸ ಮಾಡುವಂತದ್ದು ಏನೋ ಗೌಂಡಿ ಕೆಲಸ ಮಾಡೋದು, ಹಾ ಹಾ, ರಕ್ಷಣಾ ಕಿಟ್ಗಳನ್ನ ಅದ.
ಸೇಫ್ಟಿ ಕಿಟ್ ರೀ ಇದು. ಸೇಫ್ಟಿ ಕಿಟ್
ಹಾ ಹಾ
ಸರ್, ಅದ್ರೊಳಗೆ ಬಂದಂತ ಕಿಟ್ ಏನ್ ಹೆಸರು ಕೇಳ್ರಿ.
ಒಂದ್ ನಿಮಿಷ ನಿಂದ್ರಿ, ಅವ್ರು ಹೇಳ್ತಾರೆ. ಒಂದು
ನೋಡ್ರಿ
ಇದ್ರಾಗ ಏನೇನ್ ಅದಾವ
ನೋಡ್ರಿ ಇಲ್ಲ ಅದ್ರಾಗ.
ಅವ್ರ ಸಾಮಾನು ಇಟ್ಟುಕೊಂಡಿರ್ಬೇಕು ತೆಗೀರಿ.
ಸರ್ಟಿಫಿಕೇಟ್ ಏನ್ ಅವ್ರಿಗೆ ಕಾರ್ಮಿಕರ ಇಲಾಖೆ ಒಳಗೆ ಎಲ್ಲಾರ್ದವ್ರದ್ದು
ಇವು ಸರ್ಟಿಫಿಕೇಟ್ ಅಂತ್ರಿ ಇವು.
ಎದ್ರ ಸರ್ಟಿಫಿಕೇಟ್?
ಟ್ರೈನಿಂಗ್ ಬಂದರಿ ಸರ್ಟಿಫಿಕೇಟ್ ಅಂತ್ರಿ. ನಮ್ಗೆ ಯಾವ್ದು ಟ್ರೈನಿಂಗ್ ಏಜ್ ಲಿಮಿಟ್ ಹೇಳಿದ್ರು 18ರಿಂದ 45 ಅಂತ ಹೇಳಿ. 70 ವರ್ಷದವರು ಇದ್ರಾಗ ಸರ್ಟಿಫಿಕೇಟ್ ಅದಾವ್ರಿ ಇದ್ರೊಳಗ.
70 ವರ್ಷದ ಅದಾವ.
70 ವರ್ಷ.
ಎಷ್ಟು ಅದಾವ ಸರ್ಟಿಫಿಕೇಟ್?
ಅವರು ಎಲ್ಲಿ ದುಡಿತಾರನ?
ಎಷ್ಟು ಅದಾವ ಸರ್ಟಿಫಿಕೇಟ್?
ಇವು ಸುಮಾರು ಒಂದು 300 ಮೇಲೆ ಇರ್ಬೇಕು. 280 ಅಂತ ಹೇಳ್ಯಾರ ನಮಗ. ನಾವ್ ಇವ್ನ ಎಣಿಸಿಲ್ರಿ ಇನ್ನ ರೀ.
ಇವು ಎಲ್ಲ ಕೊಟ್ಟಿ ಸರ್ಟಿಫಿಕೇಟ್ ಏನೋ?
ಕೊಟ್ಟಿ ಸರ್ಟಿಫಿಕೇಟ್. ಯಾರ NGOದಾರ ಅಂತ, ಅವ್ NGOದಾರ ಎಲ್ಲಿದ್ರಿ ಬಂದ್ ಮಾಡ್ರಿ ಕೇಳೋನು, ನಾವು ಯೂನಿಯನ್ದವ್ರು ಬಂದೀವಿ, ತಾಲೂಕು ಯೂನಿಯನ್ ಅಂತ ಕೇಳಿದ್ರ ಅವ್ರು ತಮ್ದ ತಾವು ಮಾಡಾಕತ್ತಾರ, ದಾಡ್ಸಿ ಮೇಲೆ ಹಂಚಾಕತ್ತಾರ ಇವನ್ನೆಲ್ಲ.
ಯಾರು ಹಂಚೋರು? ಯಾರು
ಯೂನಿಯನ್ ದವರು ಮತ್ತೆ ಈ ಕಾರ್ಮಿಕರ ಆಫೀಸ್ನವ್ರು ಸೇರ್ಸಿ
ಯಾಕ್ರಿ ಡಿವೋರ್ ಎಲ್ಲಿ ಹೋದ್ರು ಅವ್ರು?
ಏನ್ ಕೆಲಸ ಮಾಡೋ ನೋಡ್ರಿ.
ಒಂದು ಕಿಟ್ಟಿಗೆ ಎಷ್ಟು ಬಿತ್ತು ಎಷ್ಟು ಇಲ್ಲ, ಇವ್ರು ಏಟ್ ತಂದು ಅಂತಕತ್ತಾರೋ ಇವ್ರು ಕರೆದಂತ
ನಮ್ಗೇನ ಇಂಥ ಕೊಡ್ತೀವಿ ಅಂತಂದು ಹೇಳಿ ಕೊಟ್ರಲ್ರಿ ಅವ್ರು.
ಇವು ಕೊಟ್ಟಿ 200ರಿಂದ 280ರಿಂದ 300 ಸರ್ಟಿಫಿಕೇಟ್ ಅದಾವಂತ, ಎಲ್ಲ ಕೊಟ್ಟಿ ಅದಾವಂತವು. ಹೆಂಗೆ ಕೊಟ್ಟಿ ಆಗಕ್ಕೆ ಸಾಧ್ಯ ಐತಿ? ಏನು ಸಮಸ್ಯೆ ಇದೆ?
ಪ್ರತಿಯೊಬ್ಬರನ್ನ ಅವ್ರನ್ನ ವೆರಿಫಿಕೇಶನ್ ಮಾಡಲ್ರಿ.
ಅಲ್ಲ, ಈಗ ವಯೋವೃದ್ಧರಿಗೆ ಅದ್ರಾಗ ಪ್ರಮಾಣ ಪತ್ರ ವಿತರಣೆ ಮಾಡ್ತಾರೆ ಅಂತ ಹೇಳ್ತಿರಲ್ಲ.
ಕೆಲಸ ಮಾಡತ್ತಾರ ಕೆಲಸ ಮಾಡಂಗಿಲ್ಲ ಅಂತಂದ್ರೆ ಇಲ್ಲೇ ರಿಜೆಕ್ಟ್ ಮಾಡಿಬಿಡ್ರಿ ಬೇಕಾದ್ರೆ.
ಅಲ್ರಿ,
ಇದನ್ನ
ನೀವು ಮಾಡ್ಬೇಕ್ರಿ.
10 ವರ್ಷದ ಹಿಂದಿಂದ
ರಿಜೆಕ್ಟ್ ನಾವ ಅಧಿಕಾರಿ ನೀವ.
ಈಗ ಯೂನಿಯನ್ ತರ ತಂದ್ಕೊಟ್ರಿ,
10 ವರ್ಷದ ಹಿಂದಿಂದ ರೆಡಿ ಮಾಡ್ರಿ,
ಹೌದ್ರಿ,
ಯೂನಿಯನ್ ತರ ತಂದ್ಕೊಟ್ರಿ ಅವನ
ರಿಜೆಕ್ಟ್ ಮಾಡಕ ನೀವು ಅವಾಗ ನೀವು
ಯೂನಿಯನ್ ಪರಿಶೀಲನೆ ಮಾಡ್ಬೇಕು ನೀವು. ಯೂನಿಯನ್ ಅಂದ್ರೆ ಯೂನಿಯನ್ ಪರಿಶೀಲನೆ ಮಾಡ್ಬೇಕು ನೀವು. ನೀವ್ ಎದಕ್ಕದಿರಿ ಅಧಿಕಾರಿಗಳು?
ಅಪ್ಲಿಕೇಶನ್ ಹಾಕಿದ್ರೆ ಮಾಡ್ತೈತಿ.
ಎದಕ್ಕದಿರಿ ನೀವು ಅಧಿಕಾರಿಗಳು?
ಏ ಅಪ್ಲಿಕೇಶನ್ ಚೆಕ್ ಮಾಡ್ಬೇಕಲ್ರಿ ನೀವು, ಹುಡುಗನ ಕೇಳ್ಬೇಕಲ್ಲ.
ನಿಜವಾದ ಕಾರ್ಮಿಕರು ನೀವು.
ಯೂನಿಯನ್ ತಗೊಂಡ್ರೆ ಅಧಿಕಾರಿಗಳು ಎದಕ್ಕದಿರಿ?
ಅಲ್ರಿ ಈಗ
ಸರ,
ಕೊಟ್ಟಿಲ್ಲ ಅದನ್ನ ಯೂನಿಯನ್ ತರ ಕೊಟ್ರ
ಹಾಂ,
ಇದ್ರಾಗ ಏನಾರ ನಮ್ಮ ಹುಣಗುಂದರ ಕಾಳು ಇರ್ಲಿಕ್ಕಪ್ಪ ಅಂತಂದ್ರ
ಯೂನಿಯನ್ದವ್ರು ಕೊಟ್ರಂದ್ರ ಯೂನಿಯನ್ದವ್ರು ಕೊಡಕಂದ್ರ ಅವ್ರನ್ನ
ಹಾಂ,
ನಾವು ಕೇಳಂಗಿಲ್ಲ ಯಾರನ್ನೂ.
ಕರ್ಸ್ರಲ್ಲ, ಯೂನಿಯನ್ದವ್ರು ಕರ್ಸಿ ಮಾತಾಡ್ಸ್ರಿ ಇಲ್ಲಿ ನೋಡೋಣ.
ನಿಮ್ಮ ಯೂನಿಯನ್ ಎಷ್ಟು ಒಳಗೆ ಎಷ್ಟು ಜನ ಅದ್ರಿ ನೀವು ಕಾರ್ಮಿಕರು?
ಮತ್ತೆ ಆ ಏಜಿಗೆ ಹೆಂಗ್ ಕೊಟ್ರ ಅವ್ರು?
600 ಮಂದಿ ಇದೀವಿ ನಾವು
600 ಜನ ಅದೀವ್ರಿ ನಾವು ಕಾರ್ಮಿಕರು.
600 ಜನಕ್ಕೂ ಯಾರಿಗೂ ಇಲ್ಲೇನ್ರಿ?
ಕಾರ್ಮಿಕರು.
ಇಲ್ರಿ,
ಒಟ್ಟ
ಬಡಿಗೆರು, ಪೇಂಟರು, ಪ್ಲಂಬಿಂಗ್ ದವರು, ಎಲೆಕ್ಟ್ರಿಕಲ್ ದವರು, ಕರಾಳ
ಹಾಂ ಹ್ಞೂ
ಗೌಂಡಿ
ತೆಗಿಯರು, ಗೌಂಡ್ಯರು, ಬಾರ್ ಬೆಂಡರು, ವೆಲ್ಡಿಂಗ್ ದವ್ರಿ, ಎಲ್ಲಾರು ಅದೀವಿ ಇಲ್ಲಿ ಯೂನಿಯನ್ಕ.
ಅವ್ರ ಇರ್ಲಿಕ್ಕಪ್ಪ ಅಂತಂತಂದ್ರ ಇವ್ರು ಬತ್ತೇರ್ ಇದ್ರಪ್ಪ ಅಂತಂತ ನಾವ್ ಯಾರನ್ನು ಕೇಳಂಗಿಲ್ಲ ಇಲ್ಲಿ.
ಹಾಂ, ಯಾವ 600 ಜನಕ್ಕೆ ಒಬ್ಬ ಒಂದೂ ಇಲ್ಲ ಸರ್ಟಿಫಿಕೇಟ್.
ನಮ್ಮ ಯಾವ ಇಲ್ಲ ಅದ್ರ
ಇಲ್ಲ.
ಹೆಂಗ್ರಿ ಹಿಂಗಾದ್ರೆ ಮೆಟ್ಟಿವ್ರ?
280 ಅದಾವ್ರಿ, 300 600 ಇಲ್ರಿ ಇವು.
ಹಾಂ, 600 ಅಲ್ರಿ, ಅವ್ರ ಕಾರ್ಮಿಕರು
ನಾವು ಕಾರ್ಮಿಕರು 6 ಮಂದಿ 600 ಮಂದಿ ಇದೀವಿ ನಾವು.
ಕೋತ್ಗೇರಿ ಬಲ್ಕುಂದಿ ಅದಾವ ಅಂತ
ಹೇಳಕತ್ತಾರ ನಿಮ್ಮ ಪ್ರಮಾಣ ಪತ್ರ 280ರಿಂದ 300 ಅದಾವ ಅಂತ ಹೇಳಿದ್ರು.
ಕಾರ್ಮಿಕರು 600 ಮಂದಿ ಇದೀವಿ. ಹುನಗುಂದವ್ರು ಎಷ್ಟು ಮಂದಿ ಅದಾರ ಅಂತ ಕೇಳಕತ್ತೀವಿ ನಾವು.
ಕೋತ್ಗೇರಿ ಬಲ್ಕೊಂಡ್ ಎಷ್ಟದ ಅನ್ರಿ ಮತ್ತೆ ಯಾವ
ನೋಡ್ರಿ, ನಾಗೂರ್ ಅದಾವು,
ಅದು ಬದ್ಲಿ ಬದ್ಲಿ ಅದಾವ ಅಂತ.
ಅಲ್ಲ, ಮತ್ತೆ ಯೂನಿಯನ್ದಾಗ ಒಬ್ರದ್ದು ಅಲ್ಲ, ಅವ್ರ ಯೂನಿಯನ್ದಾಗ ಇಲ್ಲ ಅಂತಂದ್ರೆ ಮಾತ್ರ ಅವ್ರಿಗೆ ಮತ್ತೆ ಅವಕಾಶ ಇಲ್ಲ ಅಂತಂದ್ರೆ
ಹುನಗುಂದ ತಾಲೂಕ್ನವ್ರ ಹುನಗುಂದ ಲೋಕಲ್ದಾರಲ್ಲ.
ಇವ್ರು ಯೂನಿಯನ್ ಏನ್ ಸ್ಟೇಟ್ ಲೆವೆಲ್ ಮಾಡ್ಕೊಂಡಾರ?
ಹೆಂಗ್ರಿ ನೀವು?
ಎಲ್ಲಿ ಐತ್ರಿ ಇವ್ರು ಯೂನಿಯನ್?
ಸ್ಟೇಟ್ ಲೆವೆಲ್ ಮಾಡ್ಕೊಂಡಿವಲ್ಲ, ತೋರ್ಸಿವಲ್ಲ ನಿಮ್ಗ.
ಸ್ಟೇಟ್ ಲೆವೆಲ್ ಸೀಮಿತ ಐತೆ ಅಂತ ಬರ್ಕೊಡ್ರಿ, ಮೆನ್ಷನ್ ಮಾಡ್ರಿ ನೀವು.
ಎಲ್ಲಿ
ಸ್ಟೇಟ್ ಲೆವೆಲ್ಗೆ ಐತಂದ್ರೆ
ಸುಮ್ಮನೆ ಒಬ್ರು ಕೂಡ ಮಾತಾಡಿದ್ರಲ್ಲ
ಸ್ಟೇಟ್ ಲೆವೆಲ್ ಐತಿ,
ಅದು ಯೂನಿಯನ್ ಅಲ್ಲನ?
ಅಲ್ಲಿ
ರಾಜ್ಯದ ಲೆವೆಲ್ ಐತ್ರಿ ನಮ್ ಯೂನಿಯನ್, ರಾಜ್ಯದ ಲೆವೆಲ್ ಐತಿ
ಅಲ್ರಿ, ಸ್ಥಳೀಯವಾಗಿ ಇಲ್ಲ, ಸ್ಥಳೀಯವಾಗಿದ್ರೆ ಅದಕ್ಕೆ ಅವಕಾಶ ಇಲ್ಲನ?
ಬರೀ ಅಲ್ಲೇ
ಅದ ಮತ್ತೆ ಇಲ್ಲ ಅಂತಂದ್ರೆ ಹೆಂಗ್ರಿ?
ಹಾಂ, ಮತ್ತೆ ಸುಮ್ಮನೆ ಇರ್ತೀರಿ ನೀವು, ನಿಮ್ದ ನೀವು ಮಾತಾಡ್ತೀರಿ. ಸ್ಥಳೀಯವಾಗಿ ಕಾರ್ಮಿಕರು ಅವ್ರ ಕಾರ್ಮಿಕರ ಆಗ್ತಾರ, ಆಗುದಿಲ್ಲ ಅವರು.
ಈಗ ನಾವು ನೋಟಿಸ್ ಬೋರ್ಡ್ಗೆ ಹಚ್ಚಿರ್ತೀವಿ ಸರ್, ಅದ್ರ ಪ್ರಕಾರ ಇದು ಮಾಡ್ಬೇಕ್ರಿ.
ಅಲ್ಲಿ ಏನ್ ಕಾಯ್ದೆ ಐತೆ ಕೊಡ್ರಿ, ಅದು ತೆಗೆದು ತೊಗೊಂಬರ್ರಿ ಇಲ್ಲಿ. ಅಲ್ರಿ, ಈ ಸ್ಥಳೀಯವ್ರಿಗೆ ಅವಕಾಶ ಇಲ್ಲ ಅನ್ನೋದು ಕಾಯ್ದೆ ಐತಂದ್ರೆ ತೊಗೊಂಬರ್ರಿ.
ಏ ಐತ್ರಿ ಐತ್ರಿ, ಅವ್ರು ಬಂದ್ ಕೊಡ್ಬೇಕ್ರಿ ನೀವು.
ಮತ್ತೆ ಯಾಕೆ ನೀವು ಅಲ್ಲ, ನೀವು ಯಾಕೆ ಪ್ರಶ್ನೆ ಮಾಡಿದ್ರಿ? ನೀವು ರಾಜ್ಯ ಮಟ್ಟದ ಅಂತ ಹೆಂಗಂತೀರಿ ನೀವು?
ಅಲ್ರಿ ಇವ್ರು ಐತೆ ಐತಿ ಯೂನಿಯನ್ ಐತೆ ಅಂತಾರ್ರಿ.
ಅದು ಪದ್ಧತಿ ಅಲ್ಲ, ಎಲ್ಲರಿಗೂ ಅಷ್ಟೇ ಅವಕಾಶ ಕೊಡ್ಬೇಕು. ಏನಿದ್ದಿದ್ದು ಸೌಲಭ್ಯನ ನೀವು ಅದನ್ನ ನಿವಾರಣೆ ಮಾಡ್ಬೇಕ್ರಿ.
ಈಗ ಎಲ್ಲರಿಗೆ ಅವಕಾಶ ಕೊಟ್ಟಂತನ ಅಪ್ಲಿಕೇಶನ್ ಬಂದವ್ರಿ
ಮತ್ತೆ ನೀವು ಅಲ್ಲ ರಾಜ್ಯ ಮಟ್ಟದ ಅಂತಂತ ನೀವು ಹೆಂಗಂದ್ರಿ?
ಅಲ್ಲಿ ಇವರು ಸ್ಟೇಟ್ ಲೆವೆಲ್ ತೊಗೊಂದಿನ ಅಂತ ಅನ್ನತ್ತಾರ್ರಿ.
ಪದ್ಧತಿ ಅಲ್ಲ ಅದು ಹೇಳೋದು. ನೀವು ಏನಿದ್ರು ನಿಯಮಬದ್ಧವಾಗಿ ಏನಿರ್ತೈತೆ ಅದನ್ನ ಅವ್ರಿಗೆ ಏನು ಸೌಲಭ್ಯ ಸಿಗ್ತಾವ ಅದನ್ನ ಕಾನೂನು ಪ್ರಕಾರ ಏನಿರ್ತೈತೆ ಅವ್ರಿಗೆ ಸ್ವಲ್ಪ ತಲುಪಿಸೋ ಕೆಲಸ ಮಾಡಬೇಕು.
ಸರ.
ಅಡ್ಡ ತಿಡ್ಡಿ ಮಾತಾಡಿದ್ರೆ ಹೆಂಗೆ? ಅದು ಏನೈತೆ ಕೊಡ್ರಿ ಹಂಗಾರೆ ರೂಲ್ಸ್ ನೋಡೋಣ. ಅವ್ರಿಗೆ ಇಲ್ಲ ಸ್ಥಳೀಯವ್ರಿಗೆ ಅವಕಾಶ ಇಲ್ಲ ಅಂತಂದ್ರೆ ನೋಡೋಣ ಅದನ್ನ.
ಹಂಗಲ್ರಿ, ಇವರು ಸ್ಟೇಟ್ ಲೆವೆಲ್ ತೊಗೊಂದಿನ ಅನ್ನಕತ್ತಾರಲ್ರಿ, ಅದಕ್ಕೆ ಮಾತು ಹೇಳಿದೀನಿ ರೀ ನಾನು
ಹಾ,
ಸರ ಮೊನ್ನೆ
ಅಂತ ಅಂದ್ಕೇಶ್ ಹೇಳಿದ್ರಿ.
ನಿಮ್ಮ ಅವ್ರ ಜಿಲ್ಲಾದವ್ರು ಕರೆಸ್ರಿ ಅವ್ರನ್ನ. ಏನಿಲ್ಲ ಸಮಸ್ಯೆ ಇದ್ದಿದ್ದು ಅವ್ರನ್ನ ನಿವಾರಣೆ ಮಾಡ್ಲಿಲ್ಲ, ಯಾರಾದ್ರೂ ಅವ್ರ ಮೇಲೆ ಕರೆಸ್ತೀರೋ ಮತ್ತೆ ಇಲ್ಲ ಬೀಗ ಜಡದ ಇಷ್ಟ ಕುಂದ್ರಬೇಕಾಗ್ತೈತೆ ನೋಡ ಅವ್ರು
ಸಂಬಂಧಪಟ್ಟ ಅಧಿಕಾರಿ
ಬೀಗ ಅನ್ಕರ ಕಂಟಿನ್ಯೂ ಹಾಕಿವ್ರಿ ನಾವು,
ಜಿಲ್ಲಾ ಕಾರ್ಮಿಕರು.
ಬರೋಬ್ಬರಿ ಸರ್, ಅದು ಬರೋಬ್ಬರಿ.
ಹಾಕಿವಿ.
ಇದು ಪದ್ಧತಿ ಅಲ್ಲಿದು.
ನ್ಯಾಯ ಸಿಗೋವರೆಗೆ
ಅವ್ರು ಕರೆಸ್ರಿ, ಅವ್ರಿಗೆ ಏನ ಅವ್ರಿಗೆ ಏನ್ ಸೌಲಭ್ಯ
ಬೀಗನದ
ಉಪವಾಸ ಸತ್ಯಾಗ್ರಹ ಸರ್,
ಅದ ಅವ್ರು ಕೇಳುವಂತ ಹಕ್ಕೈತೆ, ಅವ್ರು ಕೇಳಿ.
ಆಯ್ತು,
ನೀವು ಅದನ್ನ ಬಿಟ್ಟು ಹಾ ಅವ್ರು ಕರ್ಸ್ಬೇಕು ನೀವು.
ಕರೆಸ್ಬೇಕು ಇಮಿಡಿಯೇಟ್ಲಿ.
ಇಲ್ಲ ಇದು ಪದ್ಧತಿ ಅಲ್ಲದು, ಇಲ್ಲ ಅಂತಂತಂದ್ರೆ ಅವ್ರು ನೀವು ಏನಾರು ಹೇಳ್ಕೊಂತ ಕುಂದ್ರದು ಇದು ಅದು ಪದ್ಧತಿ ಅಲ್ಲ.
ಈಗ ಅವ್ರ ಡ್ಯೂಟಿ ಐತಿಲ್ರಿ, ಬರಬೇಕ್ರಿ ಅವ್ರಿಗೆ.
ಬರ್ಲಿ ಹೇಳ್ರಿ.
ನಮ್ಮ ಮಾತ ಕೇರ್ ಮಾಡವಲ್ಲ ಅವ್ರು ಯೂನಿಯನ್ದವ್ರು.
ಅಲ್ಲಿ NGO ಅನ್ಸಕತ್ತಿಲ್ಲ, ಅಲ್ಲಿ ಅವರು ಸಂಘಟನೆ ಅನ್ಸಕತ್ತಾರ. ನಾ ಸಾಹೇಬ್ರ ಮೇಲೆ ಸಾಹೇಬ್ರ ಕರೆ ಬಿದ್ದೀವಿ ಅವ್ರು.
NGO ನೀವು ಏನ್ರಿ ನಿಮ್ಮ ಹೆಸರು?
ಹಾ, ಇವ್ರ ಸಂತೋಷ್ ಬಿರ್ಜಂತ.
ಸಂತೋಷ್ ಮಿರ್ಜಂತ್ರಿ.
ನಿರ್ಜಂತ.
ಯಾವ್ರಿ ನಿಮ್ದು?
ನಮ್ದು ಕಾಗವಾಡ ತಾಲೂಕು. ಯಾವ್ರಿ? ಕಾಗವಾಡ ತಾಲೂಕು.
ಕಾರವಾರ ರೀ.
ಕಾಗವಾಡ.
ಅಲ್ಲ, ಇವ್ರಿಗೆ ಮತ್ತೆ ಏನೋ ಕೆಲವೊಬ್ರಿಗೆ ಕೊಟ್ಟು ತರಬೇತಿ ಕೊಟ್ಟು ಸರ್ಟಿಫಿಕೇಟ್ ವಿತರಣೆ ಮಾಡುವ ಅನ್ನೋದು ಅವ್ರ ಆರೋಪ ಆಗೈತೆ. ಮತ್ತು ಅವ್ರಿಗೆ ನಿಜವಾದ ಫಲಾನುಭವಿಗಳು ಕೊಡ್ಲಾರ್ದ ನಿಮ್ಗೆ ಬೇಕಾದವ್ರಿಗೆ ಏನ್ರಿ ಪ್ರಮಾಣ ಪತ್ರ ವಿತರಣೆ, ತರಬೇತಿ ಕೊಟ್ಟಿರಿ ಮತ್ತು ಕಿಟ್ಗಳು ವಿತರಣೆ ಮಾಡ್ತೀರಿ ಅನ್ನೋದು ಅವ್ರ ಆರೋಪ ಆಗೈತೆ. ಈ ರೀತಿ ಯಾಕೆ ಮಾಡಕತ್ತೀರಿ ನೀವು?
ನಾವು ಲೇಬರ್ ಆಫೀಸ್ಗೆ ಮನೆ ಇದು ಲೆಟರ್ ಕೊಟ್ಟಿವ್ರಿ.
ಹಾಂ,
ಲೇಬರ್ ಆಫೀಸ್ ವತಿಯಿಂದ ನಾವು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೀವ್ರಿ. ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಹೆಂಗೆ ಅನ್ನೋದು ನಮಗೆ ಮಾಹಿತಿ ಇಲ್ರಿ. ಐತ್ರಿ. ಅದಕ್ಕೆ ನಾವು ಅಲ್ಲಿ ಏನ ಅವ್ರ ಡಾಕ್ಯುಮೆಂಟ್ ಏನು ಕಲೆಕ್ಟ್ ಮಾಡಿರಲ್ಲ.
ಮಾಹಿತಿ ಕೊಟ್ಟವ್ರು ಯಾರು ನಿಮ್ಗೆ?
ಇಲ್ಲಿಂದ ರೀ. ಇದು ಹೆಡ್ ಆಫೀಸರ್ ರೀ.
ಹೆಡ್ ಆಫೀಸಿಂದ ಬಂದೈತೆ. ಇವ್ರ ಹೆಸರು ಯಾರೂ ಇಲ್ಲ ಏನ್ರಿ ಅದ್ರಾಗ?
ಹೆಡ್ ಆಫೀಸ್ ಅಂದ್ರೆ ಮಾಹಿತಿ ಗೊತ್ತಿಲ್ಲ ನಮ್ಗೆ.
ಹಾಂ, ಹೆಡ್ ಆಫೀಸಿಂದ ನೇರವಾಗಿ ನಿಮ್ ಸಂಪರ್ಕ ಇರೋದು, ಇಲ್ಲಿದಿಲ್ಲ.
ಇಲ್ಲಿ ಮಾಹಿತಿ ಗೊತ್ತಿಲ್ಲ. ನಾವು ಹೆಡ್ ಆಫೀಸ್ ಹೆಡ್ ಆಫೀಸಿಂದ ಅವ್ರು
ಈಗ ಸರ್ಕಾರದಿಂದ ಇದ್ರ ಎಷ್ಟು ಅನುದಾನ ಬಂದೈತ್ರಿ ಇದು ಸರ್?
ಅದು ನಮ್ಮ ಸಾಹೇಬ್ರು ಸರ್ ಮಾತಾಡಿದ್ರು ಈಗ ಅವರು.
ಅಲ್ಲ, ಮತ್ತೆ ಈಗ ತರಬೇತಿ ಕೊಟ್ಟಿರಲ್ಲ, ಎಷ್ಟು ಅನುದಾನ ಬಂದಿತ್ತು, ಎಷ್ಟು ವಿತರಣೆ ಮಾಡ್ರಿ, ಅದು ಬೇಕಲ್ಲ ಮತ್ತೆ ಮಾಹಿತಿ. ಎಷ್ಟು ವಿತರಣೆ ಮಾಡಿರಿ ಅದು ಲೆಕ್ಕಪತ್ರ ಇಲ್ಲ ನಿಮ್ಗೆ?
ಸರ್, ಇದೈತೆ ನೋಡ್ರಿ ಇದು.
ನಿಂದ್ರಪ್ಪ, ನಾ ಏನು ಮಾಡಕತ್ತೀವಿ ನೀವು? ಅನುದಾನ ಎಷ್ಟು ಬಂದಿತ್ತು, ಅದು ಎಷ್ಟು ಮಂದಿಗೆ ಕೊಡ್ಬೇಕಾಗಿತ್ತು?
ಜಿಲ್ಲಾಕ್ಕೆ 1500 ಜನಕ್ಕೆ ತಂದು ಬಂದಿತ್ರಿ.
ಹ್ಞೂ,
ಬಾಗಲಕೋಟೆ ಜಿಲ್ಲಾಕ್ಕೆ 1500 ಜನಕ್ಕೆ ಬಂದಿದ್ರಿ.
ಅಮೌಂಟ್ ಎಷ್ಟು ರೀ?
1500 ಜನಕ್ಕೆ ಬಂದದ್ರಿ. ನಾವು ಜಿಲ್ಲಾ ಆಫೀಸಾಗ ಕೊಟ್ಟಿವ್ರಿ ಲೆಟರ್ ರೀ. ಅವ್ರಿದ್ದವ್ರ ಇಂಥ ತಾಲೂಕಿನಿಂದ ಇಂಥ ತಾಲೂಕಿನಿಂದ 3 ಜನ 3 ಜನ ಅಡ್ಜಸ್ಟ್ ಮಾಡಿ ಕೊಟ್ಟಾರ್ರಿ. ಅಷ್ಟು ನಾವು ಅಲ್ಲಿ ಟ್ರೈನಿಂಗ್ ಮಾಡ್ಕೊತ ಕೊಡ್ಕೊತ ಬಂದಿವ್ರಿ.
ಅಲ್ರಿ, ಈಗ ಎಲ್ಲ ನಮ್ಗೆ ಹೇಳಬೇಕು ಹೋಗ್ಬೇಡ್ರಿ. ಈಗ ನಮ್ಮ ತಾಲೂಕಿಗೆ ಎಷ್ಟು ಸಂಬಂಧಪಟ್ಟೈತೆ? 3 ಮಂದಿಗೆ, 300 ಮಂದಿಗೆ ಎಷ್ಟು ಅನುದಾನದಾಗ ಇದನ್ನ ಇದು ಮ್ಯಾನೇಜ್ ಮಾಡ್ಬೇಕಾಗಿತ್ತು? ಇದನ್ನ
ಅನುದಾನದಿಲ್ರಿ ನಮ್ಗೆ ಒಬ್ಬರಿಗೆ ಟ್ರೈನಿಂಗ್ 637 ರೂಪಾಯಿ ಜಮಾ ಆಗೈತ್ರಿ.
ಅವ್ರ ಅಕೌಂಟ್ ಜಮಾ ಆಗ್ತೈತೆ.
ಅವ್ರ ಅಕೌಂಟ್ ಜಮಾ ಆಗೈತ್ರಿ. ಪ್ಲಸ್ ರೀ ಇವನ್ ಕಿಟ್ ಕೊಡಾರಿ, ಒಂದು ಸರ್ಟಿಫಿಕೇಟ್ ಕೊಟ್ಟಾರ.
ಸರ್ಟಿಫಿಕೇಟ್ ಕೊಟ್ರ. ಮತ್ತೆ ಈಗ ನಿಜ ಯೂನಿಯನ್ ಅವಕಾಶ ಇಲ್ಲ ಅಂತಲ್ಲ, ಮತ್ತೆ ಎಲ್ಲಿ ನೀವು
ಅಲ್ಲಿ ಈ ಲೋಕಲ್ ಮಾಹಿತಿ ನಮಗೆ ಗೊತ್ತಿಲ್ಲ.
ಮತ್ತೆ ಉಳ್ಕಿದವ್ರು ಎಲ್ಲಿದ್ ಬಂದ್ರು?
ಲೋಕಲ್ ಮಾಹಿತಿ ಯಾರು ಕೊಡ್ತಾರ ಕೇಳಿ ಹೇಳ್ರಿ.
ಕಾರ್ಮಿಕರು ಎಲ್ಲಿದ್ ಬಂದಿದ್ರು?
ತಾಲೂಕು ಅಂದ್ರೆ ಮತ್ತೆ ಹುಣ್ಗುಂದಾಗ ಇರೋರು ಬೇಕಲ್ಲ.
ಇವ್ರು ಹೇಳ್ರಿ, ಅಲ್ಲಿ ಕಾರ್ಮಿಕರನ್ನ ಎಲ್ಲಿ ಅದಾರ ಹೇಳ್ತಾರ.
ಸರ್, ಇಲ್ಲಿ ಲೋಕಲ್ ಮಾಹಿತಿ ಲೋಕಲ್ ಕೊಡ್ಬೇಕ್ರಿ, ನಮಗೆ ಮಾಹಿತಿ ಇಲ್ಲ. ನಮಗೆ ಅವ್ರು ಏನು ಮಾಹಿತಿ ಕೊಟ್ಟಾರ್ರಿ ಮೇಲಿಂದ, ಬರೀ ಕೊಟ್ಟು ಬರಕ್ ಬಂದಿರಿ.
ನೀವು ಯಾವ ಆಧಾರ ಮ್ಯಾಗ ಇಲ್ಲಿ ಕಾರ್ಮಿಕರ ಬಂದು ಕೆಲಸ ನೀವು ಕಿಟ್ ಕೊಡಕತ್ತೀರಿ? ಯಾವ ಆಧಾರ ಮ್ಯಾಗ ಯಾರು ಹೇಳ್ಯಾರ ನಿಮ್ಗೆ ಇಲ್ಲಿ ಬಂದು ಕೊಡು ಅಂತ? ಇಲ್ಲಿ ಬಂದು ಕೊಡು ಅಂತ ಯಾರು ಹೇಳ್ಯಾರ? ಯಾರು ಕರ್ಸಿದ್ರು ನಿಮ್ಗೆ ಇಲ್ಲಿ ಬಾ ಅಂತ ಹೇಳಿ?
ಇಲ್ಲಿ
22ನೇ ಸಾಲಿನಾಗ ಟ್ಯಾಬ್ ವಿತರಣೆ ಮಾಡೋ ಸಲುವಾಗಿ ಕಾರ್ಮಿಕರ ಇಲಾಖೆಯಾಗ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ರು ಸರ್. ಅದು ನಿಜವಾದ ಫಲಾನುಭವಿಗೆ ಹೋಗಿಲ್ರಿ ಇನ್ನೋರಿಗೆ.
ಮಕ್ಕಳಿಗೆ ಬಂದಿಲ್ರಿ ಅವು. ಬರೀ ಹೊಲ ಮನ್ಯಾಗ 10 5 ಮಕ್ಕಳಿಗೆ ಟ್ಯಾಬ್ ಕೊಟ್ಟಾರ.
ಟ್ಯಾಬ್ ಕೊಟ್ರ.
ಇಲ್ಲ.
ಅಲ್ಲ, ಎಷ್ಟು ಬಂದವು ಗೊತ್ತದ?
21 ಏನೋ ಬಂದಿದ್ದು ಅಂತ್ರಿ ಅವು. ಇವ್ರು ಹೇಳ್ತಾರ ಮೇಟಿ ಸರ್ 21 ಬಂದಿದ್ದು.
ಸ್ಪಷ್ಟ ಮಾಹಿತಿ ಎಷ್ಟು ಬಂದ ಅನ್ನೋದು ಗೊತ್ತಿಲ್ಲ. ಮತ್ತೆ ತಿಳ್ಕೊಬೇಕಿಲ್ಲ ನೀವು ಯಾಕೆ ಬಂದಿಲ್ಲ ಅನ್ನೋದು.
ಹೋದ್ರ ನಿಮ್ದು ಏನ್ ಆಕೈತ್ರಿ, ಹೆಂಗ್
ಯಾರು ಅಂತಾರ್ರಿ ಅವ್ರು? ಯಾರು?
ಯಾಕೆ ಕೇಳ್ತೀರಿ ನೀವು ಅಂತಾರೆ ಅವರು.
ಯಾಕೆ ಕೇಳ್ತೀರಿ? ಎಷ್ಟು ಮಂದಿ ಮ್ಯಾಗ ಯಾಕೆ ಬರ್ತೀರಿ ನೀವು? ಇಷ್ಟು ಮಂದಿ ಮ್ಯಾಗ ಯಾಕೆ ಬರ್ತೀರಿ ನೀವು? ಒಬ್ರು ಬರ್ರಿ, ಇಬ್ರು ಬರ್ರಿ.
ಮತ್ತೆ ನೀವು ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕಾಗಿತ್ತು.
ಲೆಟರ್ ಬರ್ತೀವಿ ಸರ್, ಲೆಟರ್ ಬರ್ತೀವಿ. ನಮ್ಮ ಹತ್ರ ಲೆಟರ್ ಇಟ್ಟಿವಿ ನಾವು.
ಇಟ್ಟಿರಿ?
ಹಾ, ಇಟ್ಟೇವ್ರಿ ಸರ್.
ಎಲ್ಲಿ ಅದಾವ ಲೆಟರ್?
ನಮ್ಮ ಪ್ರಧಾನ ಕಚೇರಿ ಬರ್ಕೊಂಡೇವ್ರಿ.
ಹೌದಾ?
ಹೌದು ಸರ್.
ತೊಗೊಂಬರ್ರಿ ಅವು.
ಪರಿಶೀಲನೆ ಮಾಡ್ಬೋದು ಬಂದು ನೀವು.
ತೊಗೊಂಬರ್ರಿ, ಪರಿಶೀಲನೆ ಮಾಡೋಣ. ಹಾಂ.
ನಾವು ಏನೇನ ಬರ್ದೀವಿ ಇನ್ನೂವರೆಗೆ ಲೆಟರ್ ಮುಖಾಂತರ ಎಲ್ಲೆಲ್ಲಿ ಹಾಕಿವಿ ಅಲ್ಲೆಲ್ಲಿ ಅದಾವ್ರ ಸರ್, ಇನ್ನ ಇಟ್ಟಿವಿ.
ಆಯ್ತು.
ಮತ್ತ ನಮ್ಮ ಕಾರ್ಮಿಕರ ಮಕ್ಕಳು ಶಿಕ್ಷಣ ಕಲಿಯಾಕ ಸಾಲಿಗೆ ಹಚ್ಚಿಟ್ಟಿವಿ ನೋಡ್ರಿ, ನಾವು ದುಡ್ಕೊಂಡ್ ತಿನ್ನೋ ಮಂದಿ ನಾವು. ಹಂಗಾಗಿ ಸರ್ಕಾರದಿಂದ ಅನುದಾನ ಇರ್ತೈತ್ರಿ.
ನೇರವಾಗಿ
ಅದು ಹೊಳ್ಳಿ ನಾವು ಇಲ್ಲಿ ಏನಾರು ಕೇಳಕ್ ಬಂದ್ವಿ ಅಂದ್ರ ಸರ್ಕಾರದಿಂದ ಅನುದಾನನೂ ಬಂದಿಲ್ಲ, ಏನಿಲ್ಲ. 5 ವರ್ಷ ಆತ್ರಿ, ಯಾವ ಮಕ್ಕಳಿಗೂ 1 ರೂಪಾಯಿ ಸ್ಕಾಲರ್ಶಿಪ್ ಬಂದಿಲ್ಲ ನಮ್ಮ ಕಾರ್ಮಿಕರಿಗೆ.
ಯಾರಿಗೂ?
ಯಾವ ಮಕ್ಕಳಿಗೆ ಇಲ್ಲ. ತಿರುಗಿ ಡಿಗ್ರಿ, MBBS, BSc nursing ಅಂತ ಓದಾಕತ್ತಾರ್ರಿ. ಏನೂ ಇಲ್ಲ, 1 ರೂಪಾಯಿನೂ ಅನುದಾನ ಕೊಟ್ಟಿಲ್ಲ.
ಕಾರ್ಡು ಇವ್ರೇ ಮಾಡ್ಯಾರ ಸರ್. ಸೇವಾ
ಬರೇ ಅಪ್ಲಿಕೇಶನ್ ಹಾಕ್ರಿ, ಸೇವಾ ಸಿಂಧು.
ಸೇವಾ ಸಿಂಧು ಒಳಗ ಕಾರ್ಡ್ ಅಪ್ರೂವಲ್ ಇವ್ರ ಮಾಡ್ಯಾರ್ರಿ. ಹೆಂಗ ಅದು ಅಂತ ಗೊತ್ತಿಲ್ಲ ಅಂತ್ರಿ ಅವ್ರಿಗೆ. ರಿಜೆಕ್ಟ್ ಮಾಡಕತ್ತಾರ. ಯಾಕೆ ರಿಜೆಕ್ಟ್ ಮಾಡಕತ್ತಾರ್ರಿ? ಅವ್ರೇನ ಫಸ್ಟ್ ಸ್ಟಾರ್ಟಿಂಗ್ ಮಾಡೋ ಹೊತ್ನ್ಯಾಗ ನಿಜವಾದ ಕಾರ್ಮಿಕರ ಯಾರ? ಈಗ ನಿಜವಾದ ಕಾರ್ಮಿಕರ ಅಲ್ಲ ಸರ್ ಕಾರ್ಡ್ ವಿತರಣೆ ಮಾಡಿದಾಗ.
ಮತ್ತೆ ಇಷ್ಟೆಲ್ಲ ಆಗಿದ್ರು ನೀವು ಅವಾಗ ಅಲ್ಲಿ ಮಟ್ಟ ಯಾಕೆ ನೋಡಿದ್ರಿ?
ಇಲ್ಲ, ಸರ್, ಇಲ್ಲಿ ಬಂದ್ ಏನಂತಾರ, ಏ ಕೇಳಕ್ ಬಂದಿ.
ಹೇಳಿದ್ರ ಸರ್ಕಾರದಿಂದ ಅನುದಾನ.